ಎಲ್ಲರಿಗೂ ನಮಸ್ಕಾರಗಳು. ಸಮಾಸಗಳು ಸಮಾಸಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಚಿಕ್ಕ ಕೈಪಿಡಿ ಇದೆ, ಅದು ನಾನೇ ತಯಾರಿಸಿರೋದು. ಅದನ್ನು ನಿಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ನಾವು ಈ ಥರ ಮಾಡಿಕೊಂಡು ಮಕ್ಕಳಿಗೆ ಕಲಿಸೋದಕ್ಕೆ ಪ್ರಯತ್ನ ಪಡ್ಬೋದು. ಇಲ್ಲಿ ಸಮಾಸಗಳ ಡೆಫಿನೇಷನ್ನ ಬರೆದಿದ್ದೀನಿ. ಎರಡು ಅಥವಾ ಅನೇಕ ಪದಗಳು ಅರ್ಥಕ್ಕನುಸಾರವಾಗಿ ಸೇರಿ ಒಂದು ಹೊಸ ಪದವಾಗುವುದಕ್ಕೆ ಸಮಾಸ ಅಂತ ಹೇಳಿ ನಾವು ಕರಿತೀವಿ. ಸಮಾಸದಲ್ಲಿ ಎಂಟು ಪ್ರಕಾರಗಳಿದೆ. ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ದ್ವಿಗು ಸಮಾಸ, ಬಹುವ್ರೀಹಿ ಸಮಾಸ, ದ್ವಂದ್ವ ಸಮಾಸ, ಅಂಶಿ ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸ. ಸಾಮಾನ್ಯವಾಗಿ ಕನ್ನಡದ ವ್ಯಾಕರಣದಲ್ಲಿ ಆ ಪದಗಳ ಅರ್ಥಗಳನ್ನು ತಿಳಿತಾ ಹೋದರೆ ಸಾಕು, ಅದರ ಪೂರ್ಣ ವ್ಯಾಖ್ಯಾನ ನಮಗೆ ಅರ್ಥ ಆಗತ್ತೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ನಾನು ಮಾಡ್ತೀನಿ. ಇಲ್ಲಿ ಸಮಾಸಗಳನ್ನು ಯಾವ ರೀತಿಯಲ್ಲಿ ಪ್ರಸ್ತುತಪಡಿಸಿದ್ದೀನಿ ಅಂತ ತೋರಿಸ್ತಾ ಹೋಗ್ತೀನಿ. ತತ್ಪುರುಷ ಸಮಾಸ, ಅದಕ್ಕೆ ವ್ಯಾಖ್ಯಾನವನ್ನು ಇಲ್ಲಿ ಬರೆದಿದ್ದೀನಿ, ಅದಕ್ಕೆ ಉದಾಹರಣೆಗಳನ್ನು ಇದ್ರ ಕೆಳಗಡೆ ಬರೆದಿದ್ದೀನಿ. ಅದೇ ಥರ ಕರ್ಮಧಾರೆಯ ಸಮಾಸ, ಅದರ ವ್ಯಾಖ್ಯಾನ ಕೂಡ ಇಲ್ಲಿದೆ, ಅದಕ್ಕೆ ಉದಾಹರಣೆ ಕೂಡ ಇಲ್ಲಿದೆ. ಅದೇ ಥರ ದ್ವಿಗು ಸಮಾಸ, ದ್ವಿಗು ಸಮಾಸಕ್ಕೂ ವ್ಯಾಖ್ಯಾನ ಇದೆ, ಅದರ ಉದಾಹರಣೆಗಳು ಕೂಡ ಇಲ್ಲಿ ಇದೆ. ಅದೇ ಥರ ದ್ವಂದ್ವ ಸಮಾಸ, ಅದರ ವ್ಯಾಖ್ಯಾನ ಕೂಡ ಇದೆ, ಅದಕ್ಕೆ ಉದಾಹರಣೆಗಳನ್ನು ಕೂಡ ಇಲ್ಲಿ ಬರೆದಿದ್ದೇನೆ. ಅದೇ ಥರ ಬಹುವ್ರೀಹಿ ಸಮಾಸ, ಅದರ ವ್ಯಾಖ್ಯಾನ ಕೂಡ ಇಲ್ಲಿ ಇದೆ, ಹಾಗೆ ಅದರ ಉದಾಹರಣೆಗಳು ಕೂಡ ಇಲ್ಲಿ ಇದೆ. ಅದೇ ಥರ ಅಂಶಿ ಸಮಾಸ, ಅಂಶಿ ಸಮಾಸದ ವ್ಯಾಖ್ಯಾನ ಹಾಗೂ ಅದರ ಉದಾಹರಣೆಗಳು. ಹಾಗೆ ಗಮಕ ಸಮಾಸ, ಗಮಕ ಸಮಾಸಕ್ಕೆ ವ್ಯಾಖ್ಯಾನ ಕೂಡ ಇಲ್ಲಿದೆ, ಹಾಗೆ ಅದಕ್ಕೆ ಉದಾಹರಣೆ ಕೂಡ ಇಲ್ಲಿದೆ. ತುಂಬ ಸುಂದರವಾಗಿದೆ. ಆ ಚಿಟ್ಟೆಯಲ್ಲಿ ಅದನ್ನು ಬರೆದಿರೋದನ್ನು ನೋಡೋದಕ್ಕೆ ಒಂದು ಖುಷಿ ಆಗತ್ತೆ. ಕ್ರಿಯಾ ಸಮಾಸ ಇದೆ, ಕ್ರಿಯಾ ಸಮಾಸಕ್ಕೆ ವ್ಯಾಖ್ಯಾನ ಕೂಡ ಇಲ್ಲಿದೆ, ಹಾಗೆ ಅದಕ್ಕೆ ಉದಾಹರಣೆ ಕೂಡ ಇಲ್ಲಿದೆ. ಹಾಗೆ ಹಾಂ ಮುಂದೆ ಲೇಖನಿ ಚಿಹ್ನೆಗಳಿದೆ, ಅದನ್ನೇ ಮತ್ತೊಂದು ಸ ಬಾರಿ ನಿಮಗೆ ತೋರಿಸ್ತೀನಿ. ಕ್ರಿಯಾ ಸಮಾಸ, ಗಮಕ ಸಮಾಸ, ಅಂಶಿ ಸಮಾಸ, ಬಹುವ್ರೀಹಿ ಸಮಾಸ, ದ್ವಂದ್ವ ಸಮಾಸ, ದ್ವಿಗು ಸಮಾಸ, ಕರ್ಮಧಾರೆಯ ಸಮಾಸ, ಹಾಗೆ ತತ್ಪುರುಷ ಸಮಾಸ. ಹೀಗೆ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬೋಧನೋಪಕರಣಗಳನ್ನು ಮಾಡಿಕೊಂಡು ಕಲಿಸೋದಕ್ಕೆ ತುಂಬ ಖುಷಿಯಾಗತ್ತೆ. ಅದರಲ್ಲೂ ಕೂಡ ಈ ಚಿಟ್ಟೆಯನ್ನು ಕಟ್ ಮಾಡೋದು ನನಗೆ ತುಂಬ ಇಷ್ಟವಾದ ಕೆಲಸ. ಹಾಗಾಗಿ ನಾನು ಯಾವುದೇ ಟಿ ಎಲ್ ಎಮ್ಮನ್ನು ತಯಾರಿಸಿದರೂ ಕೂಡ ಈ ಚಿಟ್ಟೆ ಒಂದು ಇದ್ದೇ ಇರತ್ತೆ. ಧನ್ಯವಾದಗಳು.